ಹೊಳೆನರಸೀಪುರ ಪಟ್ಟಣದ ಬಸವ ಭವನ ಆವರಣದಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೇ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಸ್ವಾತಂತ್ರ್ಯ ಲಭಿಸಿದ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ತೊಡೆದುಹಾಕುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವ ಜೊತೆಗೆ ತಮ್ಮ ಬದುಕನ್ನೇ ಮುಡುಪಾಗಿಟ್ಟು ತತ್ವ ಆದರ್ಶಗಳ ಮೂಲಕ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ ಎಂದು ಟಿ ಮಾಯಗೋಡನಹಳ್ಳಿ ಗ್ರಾಮದ ರಾಜಾಪುರ ಮಠದ ಸ್ವಾಮೀಜಿಗಳಾದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಅಭಿಪ್ರಾಯಪಟ್ಟರು. ಆರಾಧನಾ ಮಹೋತ್ಸವದಲ್ಲಿ ಪೂಜ್ಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪನಮನ ಸಲ್ಲಿಸಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬಸವಣ್ಣನವರ ವಚನಗಳ ಪಾಲನೆ ಹಾಗೂ ಅನುಸರಿಸುವ ಮೂಲಕ ಪೂಜ್ಯರು ಲೋಕ ಕಲ್ಯಾಣಕ್ಕಾಗಿ ಎಂಬತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ತ್ರಿವಿಧ ದಾಸೋಹದ ಮೂಲಕ ಯಾವುದೇ ಜಾತಿ ಧರ್ಮ ಎನ್ನದೆ ಮನುಕುಲವನ್ನು ಸಂತೈಸುತ್ತಾ ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆಯನ್ನು ನೀಡಿದ್ದಾರೆ. ಪೂಜ್ಯರ ಸಂದೇಶಗಳು, ಆದರ್ಶ ಹಾಗೂ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾರ್ಥಕತೆಯನ್ನು ಕಾಣೋಣವೆಂದರು. ವೀರಶೈವ ಲಿಂಗಾಯತ ಮಹಾ ವೇದಿಕೆಯ ರಾಜ್ಯ ಸಮಿತಿ ಸದಸ್ಯರಾದ ಬಿ ಆರ್ ವಸಂತಕುಮಾರ್, ವಕೀಲರಾದ ರಾಜಶೇಖರಯ್ಯ, ಮುಖಂಡರಾದ ಎಚ್ ಎಸ್ ಪುಟ್ಟಸ್ವಾಮಪ್ಪ, ಕೆರಗೋಡು ನಂಜಪ್ಪ, ಸಾಹಿತಿ ಗುಂಜೇವು ಅಣ್ಣಾಜಪ್ಪ ಹಾಗೂ ಇತರರು ಮಾತನಾಡಿದರು. ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರಾಧನಾ ಮಹೋತ್ಸವ ಅಂಗವಾಗಿ ನೂರಾರು ಭಕ್ತರಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಹೂವಿನಹಳ್ಳಿ ತಮ್ಮಯ್ಯ, ಬೀಚನಹಳ್ಳಿ ದಿನೇಶ್, ಕಟ್ಟೆಬೆಳಗುಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ C R Virupaksha, Rudramurthy, Jagadish M K, Tejomurthy, Nandish, M B Chetan, Tirthesh ಹಾಗೂ ಇತರರು ಭಾಗವಹಿಸಿದ್ದರು.
ಹಾಗಾಗಿ ಲಿಂಗೈಕ್ಯ ಡಾಕ್ಟರ್ ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಜೀವನ ಸಾಧನೆ, ಅವರ ಸ ಅವರು ಕೊಟ್ಟಂಥ ಕೊಡುಗೆಯನ್ನು ಸ್ಮರಿಸ್ತಕ್ಕಂಥ ದಿನ ಆದ್ದರಿಂದ ಇವತ್ತು ನಾವು ನೀವೆಲ್ಲ ಸೇರಿದ್ದೀವಿ. ಎಲ್ರಿಗೂ ಗೊತ್ತು, ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಸುಮಾರು ನೂರ ಹನ್ನೊಂದು ವರ್ಷ ಬದುಕಿದ್ರು. ಬದುಕಿದ್ದಷ್ಟು ವರ್ಷ ಬಸವಣ್ಣನವರ ಒಂದು ವಚನ ಇದೆ, ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೇನು ಅಂತ ಮಾತಿನಂತೆ ಅವರು ಎಷ್ಟು ದಿನ ಬದುಕಿದ್ರು ಅಷ್ಟು ದಿನ ಸಮಾಜಕ್ಕಾಗಿ ಬದುಕಿ ಬದುಕಿದ್ರು, ಲೇಸೆನಿಸ್ಕೊಂಡೇ ಬದುಕಿದ್ರು. ಹಾಗಾಗಿ ಅವರು ಸುಮಾರು ಎಪ್ಪತ್ತು ಎಂಬತ್ತು ಸುಮಾರು ಎಂಬತ್ತು ವರ್ಷಗಳ ಕಾಲ ಈ ಸಮಾಜದ ಈ ಸಮಾಜಕ್ಕೆ ಅನನ್ಯವಾದ ಕೊಡುಗೆಯನ್ನು ಕೊಟ್ಟರು. ಅವ್ರು ಕೊಟ್ಟಂತ ಕೊಡುಗೆ ಅಂದ್ರೆ ನಾವು ನಾವೆಲ್ಲ ನೆನ್ಕೋತಾ ಇರ್ತೀವಿ ತ್ರಿವಿಧ ದಾಸೋಹ, ತ್ರಿವಿಧ ದಾಸೋಹ ದಾಸೋಹಿ ಅಂತೇಳಿ. ಅನ್ನ, ಅಕ್ಷರ, ಆಶ್ರಯ ಈ ಮೂರನ್ನು ಕೂಡ ಸಮಾಜಕ್ಕೆ ಕೊಟ್ಟಂಥವ್ರು ಹಾಗೂ ಬಹಳ ದೀರ್ಘಕಾಲವಾಗಿ ಕೊಟ್ಟಂಥವ್ರು. ಯಾಕಂದ್ರೆ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದಾಗ ಸಾಕಷ್ಟು ಸಮಸ್ಯೆಗಳಿದ್ದಿದ್ದೇ ಅವೇ ಮೂಲಭೂತ ಸೌಕರ್ಯಗಳು. ಅವನ್ನ ಗುರುತಿಸಿ ಅವು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಈ ಮೂರನ್ನ ಕೊಟ್ಟರು. ಬಡ ಮಕ್ಕಳಿಗಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಂತವ್ರು. ಈ ಒಂದು ದಿವ್ಯ ಚೇತನ ನೆನೆತಕ್ಕಂಥ ದಿನ. ಹಾಗಾಗಿ ನಾವು ನೀವೆಲ್ಲರೂ ಸಹ ಈ ಇಪ್ಪ ಈ ಆರನೇ ವರ್ಷದ ಪುನಃ ಪುಣ್ಯಸ್ಮರಣೆಯಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೀವಿ. ಅವರ ಆದರ್ಶದಂತೆ ಅವರ ಬದುಕಿನಂತೆ ನಾವೆಲ್ಲ ನಡೆಯೋದ್ರ ಮೂಲಕ ಅವರನ್ನ ಅವರ ಪುಣ್ಯಸ್ಮರಣೆಗೆ ಒಂದು ಸಾರ್ಥಕತೆ ಸಿಗ್ತದೆ ಅಂತ ಹೇಳಿ ನಾನು ಹೇಳೋ ಮಾತನ್ನು ಮುಗಿಸ್ತೀನಿ. ಶಿವಂ.